ಬಿಗ್ ಬಾಸ್' ಮನೆಯಲ್ಲಿ ಎಂಟನೇ ಅದ್ಭುತ, ಗೌತಮಿ ನಿರ್ಧಾರವನ್ನ ಮೆಚ್ಚಿದ ಮೋಕ್ಷಿತಾ. ಗೌತಮಿ ಅವರ ಮಾತುಗಳು ತಮಗೆ ಇಷ್ಟವಾಗದೇ ಇದ್ದಾಗ ಇಷ್ಟವಾಗಿಲ್ಲ ಅಂತಾಲೆ ಮೋಕ್ಷಿತಾ ನೇರವಾಗಿ ಹೇಳಿದ್ದಾರೆ. ಈಗಲೂ ಅಷ್ಟೇ, ಕ್ಯಾಪ್ಟನ್ ಆಗಿ ಗೌತಮಿ ತೆಗೆದುಕೊಂಡ ನಿರ್ಧಾರಗಳು ತಮಗೆ ಇಷ್ಟವಾದಾಗ ಅನಿಸದನ್ನ ಮೋಕ್ಷಿತಾ ಬಾಯ್ಬಿಟ್ಟು ಹೇಳಿದ್ದಾರೆ. ಮೋಕ್ಷಿತಾ ಗೌತಮಿ ಮಧ್ಯೆ ಕೆಂಡ ತಣ್ಣಗಾಗುತ್ತಿರುವುದು ಬಿಗ್ ಬಾಸ್ ಮನೆಯ ಎಂಟನೇ ಅದ್ಭುತವೇ ಸರಿಯಾಗಿದೆ. ಮೊನ್ನೆ ಮೊನ್ನೆಯವರೆಗೂ ಗೌತಮಿ ಕಂಡ್ರೆ ಮೋಕ್ಷಿತಾ ಉರಿದು ಬೀಳ್ತಿದ್ರು. ಈಗ ಮೋಕ್ಷಿತಾ ಬಿಟ್ಟ ಚಾನ್ಸ್ನಿಂದಲೇ ಗೌತಮಿ ಕ್ಯಾಪ್ಟನ್ ಆಗಿದ್ದಾರೆ. ಗೌತಮಿ ಕ್ಯಾಪ್ಟನ್ ಆದ್ಮೇಲೆ ಒಂದು ಅದ್ಭುತ ನಡೆದಿದೆ. ಮೋಕ್ಷಿತಾ ಬಗ್ಗೆ ಗೌತಮಿ ಒಳ್ಳೆಯ ಮಾತುಗಳನ್ನಾಡಿದ್ರು. ಪರಿಣಾಮ ಗೌತಮಿಯ ತಂಡದಲ್ಲೇ ಆಡಲು ಮೋಕ್ಷಿತಾ ಗ್ರೀನ್ ಸಿಗ್ನಲ್ ಕೊಟ್ರು. ಸಾಲದಕ್ಕೆ ಟಾಸ್ಕ್ ವೇಳೆ ಗೌತಮಿ ಪಕ್ಷಪಾತ ಮಾಡದೇ ಇದ್ದ ಕಾರಣಕ್ಕೆ ಮೋಕ್ಷಿತಾ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಗೌತಮಿ ಬಗ್ಗೆ ಮೋಕ್ಷಿತಾ ಸಿಟ್ಟು. ಇಂದಿನ ದಿನವಷ್ಟೇ ಮೋಕ್ಷಿತಾರನ್ನ ಗೌತಮಿ ನಾಮಿನೇಟ್ ಮಾಡಿದ್ರು. ಈ ಬಗ್ಗೆ ಅಸಮಾಧಾನಗೊಂಡಿದ್ದ ಮೋಕ್ಷಿತಾ, ನಾನು ನನ್ನ ಸ್ವಂತ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ನಾಮಿನೇಷನ್ ಮಾಡ್ತಾರೆ. ಯುವರಾಣಿ ಟಾಸ್ಕ್ ಮಾಡುವಾಗ ಒಂದು ಮೂಗುಬೊಟ್ಟು ಕೋಣದಿದ್ದ ಗೌತಮಿ, ನಾನು ಕ್ಯಾಪ್ಟನ್ಸಿ ಆಡುವಾಗ ಸಹಾಯ ಮಾಡಿ ಅಂತ ಕೇಳಿದ್ದರೆ ಒಪ್ಪಿಕೊಳ್ಳುತ್ತಿದ್ರಂತೆ. ಹಬ್ಬಬ್ಬ, ಸ್ಮಾರ್ಟ್ ಪ್ಲೇಯರ್ ಇವರು. ಯುವರಾಣಿ ಪಟ್ಟ ನನಗೆ ಸಿಕ್ತು ಅಂತ ಅವರುಗಳು ಆಡಿದ್ದು ಹೇಗಿತ್ತು? ಸಿಟ್ಟು ಮಾಡಿಕೊಂಡು ಕೋಪ ಮಾಡಿಕೊಂಡು ಇವರುಗಳ ತರಹ ನನಗೆ ನಾಟಕ ಮಾಡೋಕೆ ಬರಲ್ವಲ್ಲ, ಅದೇ ತಲೆ ಕೆಟ್ಟೋಗಿರೋದು. ಹಿಂದೆ ಬೈಕೊಳ್ಳೋದು ಮುಂದೆ ಚೆನ್ನಾಗಿರೋದು ನನಗೆ ಬರಲ್ಲ, ಇದೇ ಕಷ್ಟ ಅಂತ ಒಬ್ಬರೇ ಮಾತಾಡ್ಕೋತಿದ್ರು. ತಂಡದ ಆಯ್ಕೆ ಸಮಯದಲ್ಲಿ ಮೈಂಡ್ ಗೇಮ್ ಆಡೋಕೆ ಹೋಗಿ ಗೌತಮಿ ತಗ್ಲಾಕೊಂಡ್ರು. ಈ ಮನೆಯಲ್ಲಿ ಮಾನಸಿಕವಾಗಿ ಬಲಶಾಲಿ ಆಗಿರುವ ಸದಸ್ಯ ಎಂಬ ಆಯ್ಕೆ ಬಿಗ್ ಬಾಸ್ ಕೊಟ್ಟಾಗ ಹನುಮಂತ ಹಾಗೂ ಗೌತಮಿ ಇಬ್ರು ಮೋಕ್ಷಿತಾ ಫೋಟೋ ಹಿಡಿದ್ರು. ಇದಕ್ಕೆ ಗೌತಮಿ ಕೊಟ್ಟ ಕಾರಣ, ಫ್ರೆಂಡ್ಶಿಪ್ ಸರ್ಕಲ್ನಲ್ಲಿ ಇದ್ದು ಅಲ್ಲಿಂದ ವಾಕೌಟ್ ಆಗಿ ಒಬ್ಬಳೇ ಆಡ್ತೀನಿ ಅನ್ನೋದು ಸುಲಭದ ಮಾತಲ್ಲ. ಕುಗ್ಗಿಸಿದೀವಿ ಎಂಬ ಮಾತು, ಅಲ್ಲಿಂದ ಎದ್ದು ಬರೋದು ಸುಲಭದ ಮಾತಲ್ಲ. ಕ್ಯಾಪ್ಟನ್ಸಿ ವಿಚಾರದಲ್ಲಿ ತಪ್ಪು ಸರಿ ಅನ್ನೋದಕ್ಕಿಂತ ಆ ನಿರ್ಧಾರ ತೆಗೆದುಕೊಳ್ಳೋದು ಸುಲಭದ ಮಾತಲ್ಲ. ಈಗ ಮತ್ತೆ ಕ್ಯಾಪ್ಟನ್ಸಿ ಗಳಿಸಿಕೊಂಡೇ ಅಲ್ಲಿಗೆ ಹೋಗ್ತೀನಿ ಎಂಬ ಮಾತುಗಳು ಮಾನಸಿಕವಾಗಿ ಬಹಳ ಗಟ್ಟಿಯಾಗಿದ್ದಾಗ ಮಾತ್ರ ಬರುವ ಮಾತುಗಳು ಅಂತ ನನಗೆ ಅನ್ನಿಸ್ತಿದೆ. ಗೌತಮಿ ಅವರ ಈ ಮಾತುಗಳನ್ನ ಕೇಳಿ ಮೋಕ್ಷಿತಾ ಇಂಪ್ರೆಸ್ ಆದ್ರು. ಪರಿಣಾಮ ಗೌತಮಿ ತಂಡಕ್ಕೆ ಸೇರಿದರೂ ಮೋಕ್ಷಿತಾ ಯಾವ ವ್ಯಕ್ತಿ ನನ್ನನ್ನು ನಾಮಿನೇಟ್ ಮಾಡ್ತಾರೋ ಅದೇ ವ್ಯಕ್ತಿ ನಾನು ಮಾನಸಿಕವಾಗಿ ಬಲಶಾಲಿ ಅಂತಾರೆ, ಅದಕ್ಕೆ ನಾನು ಅವರ ತಂಡ ಸೇರ್ತೀನಿ ಅಂತಲೂ ಮೋಕ್ಷಿತಾ ಹೇಳಿದ್ರು. ಈಗೋ ಬಿಟ್ಟು ಆಡಿದ ಮೋಕ್ಷಿತಾ, ನನಗೆ ಈಗೋ ಈಗೋ ಅಂತಾರಲ್ಲ, ಈಗೋ ಬಿಟ್ಟು ಅವರ ತಂಡದಲ್ಲೇ ಆಡ್ತೀನಿ. ಗೌತಮಿ ಕೊಟ್ಟ ರೀಸನ್ ನನಗೆ ತುಂಬ ಇಂಪ್ಯಾಕ್ಟ್ ಆಯಿತು. ನಾನು ಮಾನಸಿಕವಾಗಿ ಬಲಶಾಲಿ ಆಗಿದ್ದೇನೆ, ಮಾನಸಿಕವಾಗಿ ಕುಗ್ಗಿಸಿದ್ದಾರೆ ಅನ್ನೋದೆಲ್ಲ ಅವರ ಬಾಯಲ್ಲೇ ಬಂತು ನೋಡಿ. ಅವರೇ ಹೇಳ್ಕೊಂಡಿರೋ ನಾನು ಬೀಳೋದೇ ಬೇಡ ಅಂತೇಳಿ ಮೋಕ್ಷಿತಾ ತಮ್ಮ ಬಗ್ಗೆ ತಾವೇ ಹೆಮ್ಮೆ ಪಟ್ಟರು. ಗೌತಮಿ ನಿರ್ಧಾರಕ್ಕೆ ಮೋಕ್ಷಿತಾ ಮೆಚ್ಚುಗೆ. ಟಾಸ್ಕ್ನಲ್ಲಿ ಕ್ಯಾಪ್ಟನ್ ಆಗಿ ಗೌತಮಿ ಪಕ್ಷಪಾತ ಮಾಡಲಿಲ್ಲ. ಇದನ್ನ ಗಮನಿಸಿದ ಮೋಕ್ಷಿತಾ ಗೌತಮಿ ತಗೊಂಡ ನಿರ್ಧಾರ ಇಷ್ಟ ಆಯಿತು, ಪಕ್ಷಪಾತ ಮಾಡಲಿಲ್ಲ ಅಂತಲೂ ಶಿಶಿರ್ ಬಳಿ ಹೇಳಿದ್ರು.